ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಅಶು. ಇವತ್ತು ನಾನು ತೋರಿಸ್ತಾ ಇರೋ ಪೆಂಡೆಂಟ್ಗಳು ನಾಗರ ಪೆಂಡೆಂಟು ಯಾವ ಯಾವ ಡಿಸೈನ್ಸಲ್ಲಿ ಇರುತ್ತೆ ಅಂತ ತೋರಿಸ್ತಾ ಇದ್ದೀನಿ ಮತ್ತು ಎಷ್ಟು ವೆರೈಟಿ ಇದೆ ಅಂತ ತೋರಿಸ್ತಾ ಇದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು, ಇದು ಲಕ್ಷ್ಮಿ ಪೆಂಡೆಂಟು. ಬಟ್ ಇಲ್ಲಿ ನಾಗರದ್ದು ಡಿಸೈನ್ ಬಂದು ಕೆಳಗಡೆ ಬಂದಿದೆ ನೋಡಿ, ಮೇಲ್ಗಡೆ ಬಂದಿಲ್ಲ. ಆ ಡಿಸೈನ್ ಬಂದಿದೆ. ಇನ್ನು ಈ ಡಿಸೈನಲ್ಲಿ ಕಂಪ್ಲೀಟ್ ಮುತ್ತು ಬಂದಿದೆ. ಇನ್ನು ಮಧ್ಯದಲ್ಲಿ ಲಕ್ಷ್ಮೀನಾರಾಯಣ ಬಂದು ಎಡೆ ಎತ್ತಿರೋ ಥರ ಅಲ್ಲಿ ಮೇಲ್ಗಡೆ ಇದೆ ನೋಡಿ, ಈ ರೀತಿ ಡಿಸೈನ್ ಬಂದಿದೆ. ಇನ್ನು ಸುತ್ತಲೂ ರೂಬಿ ಸ್ಟೋನ್ ಬಂದಿದೆ. ಈ ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ. ಇನ್ನು ಈ ಡಿಸೈನ್ ಬಂದು ಸ್ವಲ್ಪ ದೊಡ್ಡದು, ಎಷ್ಟು ಚೆನ್ನಾಗಿದೆ ನೋಡಿ. ವೆರೈಟಿ ಆಫ್ ನಾಗರ ಪೆಂಡೆಂಟ್ ಅಂತಲೇ ಹೇಳ್ಬೋದು. ಇದೆಲ್ಲ ನಮಗೆ ಒಂದು ತ್ರೀಯಿಂದ ಫೋರ್ ಗ್ರಾಮಲ್ಲಿ ಸಿಗುತ್ತೆ, ಅಷ್ಟು ಚೆನ್ನಾಗಿದೆ. ಮೂರು ಗ್ರಾಮಲ್ಲೆಲ್ಲ ಸಿಕ್ಬಿಡುತ್ತೆ. ನಾನು ಲಾಸ್ಟ್ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಟ್ಟೆ ನೋಡಿ, ಈ ರೀತಿ ನಾವು ಪೆಂಡೆಂಟ್ ತೊಗೊಂಡು ಆ ರೀತಿ ಗುಂಡುಗಳು ತೊಗೊಂಡು ಪೋಣಿಸ್ಕೊಬೋದು. ಇನ್ನು ಇದು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಸುತ್ತಲೂ ರೆಡ್ ಸ್ಟೋನ್ ಬಂದು ಇದು ನಾಗರದ್ದು ಪೆಂಡೆಂಟೇನೆ. ಯಾವ್ಯಾವ ಡಿಸೈನ್ಗಳಲ್ಲಿ ಸಿಗ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆಲ್ಲ ಒಳಗಡೆ ಸ್ವಲ್ಪ ವೇಟ್ ಇರಲಿ ಅಂತ ಹರಗು ಮಿಕ್ಸ್ ಮಾಡಿರ್ತಾರೆ ಅಷ್ಟೇ. ಇನ್ನು ಇದು ಬ್ಯಾಕ್ ಸೈಡು ನಿಮಗೆ ಗೊತ್ತಾಗಲಿ ಅಂತ ತೋರಿಸ್ತಾ ಇದ್ದೀನಿ. ಬ್ಯಾಕ್ ಸೈಡ್ ಬಂದು ಈ ರೀತಿ ಇರುತ್ತೆ. ಸುತ್ತಲೂ ಎಷ್ಟು ಮುಂದೆ ಯಾವ ರೀತಿ ದೇವರು ಪ್ರಿಂಟೆ ಪ್ರಿಂಟ್ ಇದೆ, ಹಿಂದೆನೂ ಅದೇ ರೀತಿ ಪ್ರಿಂಟ್ ಇದೆ ನೋಡಿ. ಮತ್ತು ದೇವರು ಚೆನ್ನಾಗಿರೋದು ಪ್ರಿಂಟ್ ಆಗಿರೋದನ್ನು ನೋಡಿ ತಗೊಳ್ಳಿ, ಲಕ್ಷಣವಾಗಿರೋದನ್ನು. ಇನ್ನು ಇದು ಅಷ್ಟೇ, ಕೃಷ್ಣ ಗೋಕುಲದಲ್ಲಿ ಕೊಳಲು ಊದ ರೀತಿ ಫೋಟೋ ಇದು. ಮೇಲ್ಗಡೆ ಸೇಮ್ ಅದೇ ರೀತಿ ನಾಗರು ಬಂದು, ಇನ್ನು ಇದು ಬಂದು ಸ್ವಲ್ಪ ಓಲ್ಡ್ ಡಿಸೈನ್ ಅಂತಲೇ ಹೇಳ್ಬೋದು. ಬಟ್ ಚೆನ್ನಾಗಿದೆ ತುಂಬಾ, ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಈ ಒಂದು ಫೋಟೋ ಬಂದು ಸುತ್ತಲೂ ಸ್ಟೋನ್ ಇದೆ, ಮಧ್ಯದಲ್ಲಿ ಕೃಷ್ಣ ಇದ್ದಾನೆ. ಎಷ್ಟು ಚೆನ್ನಾಗಿದೆ ನೋಡಿ. ನೆಕ್ಕಿಗೆ ಹಾಕ್ಕೊಂಡಾಗಂತೂ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಒಂದು ಪೆಂಡೆಂಟ್ ಬಂದು ಫೈವ್ ಗ್ರಾಮ್ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ರೂಬಿ ಬಂದಿದೆ ನೋಡಿ, ಸುತ್ತಲೂ ರೂಬಿ ಬಂದು ಮಧ್ಯ ಮಧ್ಯದಲ್ಲಿ ಗ್ರೀನ್ ಸ್ಟೋನ್ ಬಂದಿದೆ. ಇನ್ನು ದೇವರ ಮುಖನೂ ಕೂಡ ಗ್ರೀನ್ ಸ್ಟೋನಲ್ಲಿ ಕೆತ್ತಿದ್ದಾರೆ, ಅಷ್ಟು ಚೆನ್ನಾಗಿದೆ. ಇನ್ನು ಅದೇ ರೀತಿ ಇದು ಒಂದು ಪೆಂಡೆಂಟು ನೋಡಿ, ಸುತ್ತಲೂ ರೂಬಿ ಬಂದು ಮಧ್ಯದಲ್ಲಿ ಗ್ರೀನ್ ಇದೆ, ಮೇಲ್ಗಡೆ ಎಲ್ಲ ವೈಟ್ ಸ್ಟೋನ್ ಇದೆ. ಇಲ್ಲಿ ಹೆಡೆ ಎತ್ತಿರ ಹತ್ರ ಫುಲ್ ವೈಟ್ ಸ್ಟೋನ್ ಇದೆ. ಇನ್ನು ಕೆಳಗಡೆ ಪೂರ್ತಿ ಡಿಸೈನ್ ಬಂದಿದೆ. ಇದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಬಂದು ಫೈವ್ ಗ್ರಾಮ್ ಸಿಗುತ್ತೆ. ಅಂದರೆ ಕೆಳಗಡೆ ಪಿಕಾಕ್ ಡಿಸೈನ್ ಬಂದು ಈ ರೀತಿ ಬಂದಿದೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇನ್ನು ಇದು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು, ಹಾಕ್ಕೊಂಡಾಗಂತೂ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ಆ ರೀತಿ ಗುಂಡುಗಳು ಕಮ್ಮಿ ಗ್ರಾಮಲ್ಲಿ ಗುಂಡು ಸಿಗುತ್ತೆ ಅಂತ ಹೇಳಿದ್ನಲ್ಲ, ಆ ರೀತಿ ಗುಂಡನ್ನ ತಗೊಂಡು ಈ ರೀತಿ ಒಂದು ಪೆಂಡೆಂಟ್ ಮಾಡಿ ಹಾಕಿಸ್ಕೊಂಡಾಗ ನಿಜವಾಗ್ಲೂ ತುಂಬ ರಿಚಾಗಿ ಕಾಣಿಸುತ್ತೆ.
ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ನೀವು ಹೋಗಿ ಆ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಕಮ್ಮಿ ಗ್ರಾಮಲ್ಲಿ ಆರಾಮ್ಸೆಗೆ ನಾವು ಈ ರೀತಿ ಪೆಂಡೆಂಟ್ನ ತೊಗೊಂಡು ಪೋಣಿಸ್ಕೊಬೋದು. ಇನ್ನು ಸುತ್ತಲೂ ಇದು ನೋಡಿ ರೂಬಿ ಇದೆ, ಮತ್ತು ಮಧ್ಯದಲ್ಲಿ ವೈಟ್ ಸ್ಟೋನ್ ಬಂದು ಮಧ್ಯದಲ್ಲಿ ಲಕ್ಷ್ಮಿ ಬಂದು ಮೇಲ್ಗಡೆ ಸರ್ಪ ಎಡೆ ಎತ್ತಿರೋ ರೀತಿ ಇದೆ. ನಾಗರು ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಬಂದು ಸ್ವಲ್ಪ ಓಲ್ಡ್ ಡಿಸೈನು, ಬಟ್ ಚೆನ್ನಾಗಿದೆ. ಪೋಣಿಸ್ಕೊಂಡು ಹಾಕೊಂಡಾಗ ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಗಿನ ಕಾಲದಲ್ಲಿ ಪ್ರತಿಯೊಬ್ಬರ ಮನೇಲಿ ನಾಗರು ಅನ್ನೋದು ಇದ್ದೇ ಇತ್ತಂತೆ. ನಾಗರು ಬಿಲ್ಲೆ, ನಾಗರು ಕತ್ಗೆ ಹಾಕ್ಕೊಳ್ಳೋದು ಖಂಡಿತವಾಗ್ಲೂ ಇರ್ತಿತ್ತಂತೆ. ನಾಗರು ಬಿಲ್ಲೆ ಯಾವ ರೀತಿ ಇರುತ್ತೆ ಅಂತ ನಾನು ಕೊನೆಯವರೆಗೂ ವಿಡಿಯೋ ನೋಡಿ ತೋರಿಸ್ತೀನಿ. ಇನ್ನು ಈ ಡಿಸೈನ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಸ್ವಲ್ಪ ಫೋರಿಂದ ಫೈವ್ ಗ್ರಾಮ್ಸ್ ಬರ್ಬೋದು, ಅಷ್ಟು ದೊಡ್ಡದಾಗೇ ಇದೆ. ನಾವು ಆ ರೀತಿ ಗುಂಡು ತೊಗೊಂಡು ಈ ರೀತಿ ಇಷ್ಟು ದೊಡ್ಡ ಪೆಂಡೆಂಟ್ ಹಾಕೊಂಡಾಗ ಎಷ್ಟು ಚೆನ್ನಾಗಿ ಕಾಣಿಸ್ಬೋದು. ನೀವು ನೋಡ್ತಾ ಇರ್ಬೋದು, ವೆರೈಟಿ ಆಫ್ ಪೆಂಡೆಂಟ್ಸ್ ಇದೆ. ಇನ್ನು ಇದರಲ್ಲೂ ಅಷ್ಟೇ ಫುಲ್ ವೈಟ್ ವೈಟ್ ಸ್ಟೋನ್ ಬಂದಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಕೆಲವರು ಪ್ರೈಸ್ ಕೇಳಿದ್ರಿ, ನಿಮಗೆ ಪರ್ಟಿಕ್ಯುಲರಾಗಿ ಇಷ್ಟು ಪ್ರೈಸ್ ಬೇಕು, ಇಷ್ಟು ಗ್ರಾಮ್ಗೆ ಎಷ್ಟಾಗುತ್ತೆ ಪ್ರೈಸ್ ಅಂತ ಅಂದರೆ ಹೇಳ್ಬೋದು. ಇವತ್ತಿನ ಚಿನ್ನದ ರೇಟಲ್ಲಿ ಎಷ್ಟಿದೆ, ವೇಸ್ಟೇಜ್ ಮತ್ತು ಕೂಲಿ ಮಜೂರಿ ಪ್ರತಿಯೊಂದನ್ನು ನಾವು ಇನ್ಕ್ಲೂಡ್ ಮಾಡಿ ತಾನೇ ಲೆಕ್ಕ ಹಾಕೋದು, ಅದರಿಂದ ಹೇಳೋಕ್ಕಾಗಲ್ಲ. ಇದನ್ನೇ ನಾನು ಹೇಳಿದ್ದು ಜಡೆ ಬಿಲ್ಲೆ ಅಂತ. ಈ ರೀತಿ ಜಡೆ ಬಿಲ್ಲೆ ಬರುತ್ತೆ. ಇದರಲ್ಲಿ ನಾಗರು ಕು ನಾಗರಲ್ಲಿ ಡಿಸೈನ್ ಬರುತ್ತೆ. ನೀವು ನೋಡ್ತಾ ಇರ್ಬೋದು, ಇವ್ರು ಹಾಕಿದ್ದಾರೆ, ಎಷ್ಟು ಚೆನ್ನಾಗಿದೆ. ಇದು ಚಿನ್ನದಲ್ಲಿ ಇದು ಫೋರ್ ಗ್ರಾಮ್ಸ್ ಇದೆ. ಮುತ್ತು ಬಂದಿರೋದ್ರಿಂದ ಮುತ್ತು ಲೆಸ್ ಇದೆ. ಮತ್ತು ಸ್ಟೋನ್ ಆಗಲಿ ಹವಳ ಆಗಲಿ ಏನೇ ಒಂದು ಇತ್ತು ಅಂತಂದರೂ ಅದು ಕೂಡ ಲೆಸ್ ಮಾಡ್ತಾರೆ. ಇಷ್ಟು ಚೆನ್ನಾಗಿ ಕಾಣಿಸುತ್ತೆ. ನೀವು ಕೂಡ ಆರಾಮ್ಸೆಯಾಗಿ ತೊಗೊಬೋದು. ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇನ್ಯಾವ ಥರ ವೀಡಿಯೋಸ್ ಬೇಕು ಪ್ಲೀಸ್ ಹೇಳಿ, ಹೀಗೆ ಸಪೋರ್ಟ್ ಮಾಡಿ. Thank you.